ಇದೇನಿದು, ಇನ್ನೂ ಮಕ್ಕೊಂಡತಲ್ಲ ಇದು ಹುಡುಗಿ?
ಹೌದು, ಆಗಲ್ ಸುಟ್ಟು ಆತ ಬರೀ ನಿದ್ದೆ ಮಾಡಕತ್ತದ.
ಆ ಹುಡುಗಿ ಎಬ್ಬಿಸಿ ಅವ್ರಪ್ಪಂದು ಫೋನ್ ನಂಬರ್ ಕೇಳು. ಅವ್ರಪ್ಪಗ ಫೋನ್ ಮಾಡ್ಬೇಕ. ಫೋನ್ ಮಾಡಿ ಹತ್ತು ಲಕ್ಷ ರೂಪಾಯಿ ಕೇಳ್ಬೇಕ. ಹಾ, ಹತ್ತು ಲಕ್ಷ ರೂಪಾಯಿ ತಗೊಂಡು ಮಸ್ತ್ ಗೋವಾದಾಗ ಎಂಜಾಯ್ ಮಾಡೋಣಂತ. ಹಾ.
ಆತ ಆತ ಅಷ್ಟ ಮಾಡೋಣ ತಗೋ, ತಲೆ ಕೆಡ್ಸ್ಕೋಬೇಡ. ಅವರಪ್ಪ ರೊಕ್ಕ ಕೊಟ್ಟ ಕೊಡ್ತಾನ. ಯಾಕಂದ್ರ ಅವರಪ್ಪಗ ಈ ಕೊಬ್ಬೆಕೆ ಮಗಳು. ಹ್ಮ್ ಮಗಳ ಮ್ಯಾಗ ಮತ್ತೆ ತಂದಿಗಳು ಜೀವನ ಇಟ್ಟಿರ್ತಾರ. ಅದು ಬೇರೆ ಒಂದ ಮಗಳು, ಜಗ್ಗಿ ಸೌಕಾರದಾನ ಅವರಪ್ಪ. ಮಗಳ ಸಂಬಂಧ ಸ್ವಲ್ಪ ರೊಕ್ಕ ಕೊಡಕ ಹಂಗಿಲ್ಲ, ಯಾಕಂದ್ರ ಅವನ ಕಡೆ ಕೋಟಿ ಗಂಟ್ಲೆ ಐತಿ ರೊಕ್ಕ. ಹ್ಮ್ ನಾವು ಕೇಳಾಕತ್ತಿದ್ದು ಬರೀ ಹತ್ತು ಲಕ್ಷ ರೂಪಾಯಿ, ಅವಂಗೇನು ಹತ್ತು ರೂಪಾಯಿ ಇದ್ದಂಗದ.
ಅದು ಕರೆ ಬಿಡು. ಆ, ಮತ್ತೆ ಎಬ್ಬಸಕ್ಕಿನ ಫೋನ್ ನಂಬರ್ ಪಟ್ಟಣ ಇಸುವನ್ನ ಇಸುವ ಪಟ್ಟಣ ಅವ್ರಪ್ಪ ಫೋನ್ ಮಾಡ. ಫೋನ್ ಹಚ್ಚಿ ಬಡ ಬಡ ಕೆಲಸ ಮುಗಿಸಿ ಸಂಜೆ ಅನ್ನತ್ಲೆ ಹೋಗ್ಬಿಡುನಂತ ಗೋವಾ ಕಡೆ. ಮಸ್ತಲ್ಲಿ ಕ್ಯಾಸಿನೋ ಆಟ ಆಡೋಣಂತ. ಹಾ.
ಅಲ್ಲೋ, ಮತ್ತೆ ಗುಂಡ ತುಂಡಿನ ಪಾರ್ಟಿ ಮತ್ತೆ ಐತನ ಇಲ್ಲೋ ಮಾ?
ಆ, ಆದಿಲ್ದ ಗೋವಾ ಅನ್ನೋದು. ಆ? ಗೋವಾ ಮತ್ತ ಎದಕ್ ಫೇಮಸ್ ಅನ್ಕೊಂಡಿ? ಗುಂಡ ತುಂಡಿಗೇನೋ. ಆತಾತ, ಎಬಸ ಹುಡುಗಿನ, ಬಡ ಬಡ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರೋಣಂತ.
ಹಾ, ಆತಾತ. ಏ ಹುಡ್ಗಿ, ಏ ಹುಡ್ಗಿ.
ಯಾಕೋ ಹೇಳುವಲ್ಲನೆ?
ಹೇಳುವಲ್ ನೋಡು. ನೀನು ನಶಾದ್ ಭಾಳ ಹಾಕಿ ಆಕಿಗೆ ಮೂಗಿಗೆ.
ನನಗೇನೋ ಗೊತ್ತೋಪ, ಬಡ ಬಡ ಒಂದ್ ಬಾಟ್ಲಿಯಾಗ ಪೂರ್ತಿ ಒಂದ್ ಕರ್ಚಿಪ್ ಹಾಕೊಂಡು ಹಿಡಿದು ಬಿಟ್ಟನಕಿ ಮುಗಿಗೆ. ಆಕೆ ಅಷ್ಟು ತಗೊಂಡ್ಬಿಟ್ಟಾಳೇನು ಮುಗಿಗೆ, ಚಕ್ರ ಬಂದ್ ಬಿದ್ದಾಳ ನೋಡಕಿ ಇನ್ನು.
ಅದ ನಶ ಇನ್ನು ಯಾವಾಗ ಇಳಿತೈತೆ ಏನ? ಈಗ ಎಬ್ಸಿದ್ರೆ ಹೇಳ್ತಾಳ ಇಲ್ಲಿಕ್ಕಿ.
ಹಂಗ ಎಬಸ್ ನೋಡು ನೋಡಿ ಇನ್ನೊಮ್ಮೆ.
ಹಾ, ಏ ಹುಡ್ಗಿ, ಏ ಹುಡ್ಗಿ, ಓಯ್.
ಎದ್ಲನು? ಆ, ಎದ್ಲಾಳ, ಎದ್ಲ.
ನಾವೇನ ನಿಂದ ಕೈ ಕಟ್ಟಿಲ್ಲ, ಬಾಯನ್ ಪಟ್ಟಿ ತೆಗಿಬೋದು.
<laughs> ಅಂಕಲ್, ಯಾರ್ರಿ ನೀವು? ನನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದಿರಿ ಅಂಕಲ್?
ನೋಡಿಲೇ, ನಾವು ನಿಮಗೆ ಏನು ಮಾಡಂಗಿಲ್ಲ. ನೀನು ಹೊಡೆಯೋದನ್ನೇ ಇಲ್ಲ ನಾವು. ನೋಡ್ಬೇಕಾರೆ ಕೈ ಕಾಲು ಕಟ್ಟಕ್ಕಿಲ್ಲ ನಾವು ನಿಂದು. ನಿಮ್ಮ ಅಪ್ಪಾಜಿದು ಫೋನ್ ನಂಬರ್ ಕೊಡು ಸಾಕು.
ಅಪ್ಪಾಜಿ ಫೋನ್ ನಂಬರ ಯಾಕ್ರಿ ಅಂಕಲ್?
ನೀನು ಮತ್ತೆ ಇಲ್ಲಿ ಬಂದದಿಯಲ್ಲ, ಬಂದು ಕರ್ಕೊಂಡು ಹೋಗು ಅಂತ ಫೋನ್ ಮಾಡ್ತೀವಿ ಅದಕ್ಕೆ ಆತ.
ಆದ್ರೆ ನೀವು ಇಲ್ಲಿ ಯಾಕೆ ನನ್ನ ಕರ್ಕೊಂಡು ಬಂದಿರಿ ಅಂಕಲ್?
ಸುಮ್ಮನೆ ಇರ್ತೀಯನೆ? ಸುಮ್ಮನೆ ಫೋನ್ ನಂಬರ್ ಹೇಳ, ಇಲ್ಲಾಂದ್ರೆ ಹೊಡೆದ ಬಿಡ್ತೇನೆ ನೋಡಿ ನಿನಗೆ. ಮತ್ತೆ ಹೋಗಿಲ್ ಬಿಡ ಅಂತೇಳಿ ಸೂಕ್ಷ್ಮವಾಗಿ ಕೇಳಿದ್ರೆ ಮತ್ತೆ ನಮಗೆ ಅಂಕಲ್ ಅಂಕಲ್ ಅಂತೇಳಿ ಕ್ವಶನ್ ಮಾಡಕತ್ತೀಯನೆ? ಹಾ, ಬಡ ಬಡ ನಂಬರ್ ಹೇಳ, ಎದಕ್ ಬಾಯ್ ತಗೊಂಡ್ ಕುಂತಿ?
ಅದೇ ಅದೇ ಅಪ್ಪಾಜಿದ ನನಗೆ ಪೂರ್ತಿ ನಂಬರ್ ನೆನಪಿಲ್ರಿ ಅಂಕಲ್.
ಏನೇ ಪೂರ್ತಿ ನೆನಪಿಲ್ಲ ಯಾಕೆ?
ಗೊತ್ತಿಲ್ರಿ, ಬರೀ ಕನ್ಫ್ಯೂಸ್ ಆಕೈತ್ರಿ ಅವ್ರದ್ದು ನಂಬರ್, ಹಂಗಾಗಿ ನನಗೆ ಭಾಳ ನೆನಪಿಲ್ರಿ ಅಂಕಲ್.
ಏ ಏನ್ ಮಾಡುದು ಮತ್ತೀಗ?
ಏನ್ ಮಾಡುದು ಮರೆ, ಅವ್ರಪ್ಪನ ನಂಬರ ಬೇಕೀಗ ನಮಗ. ಸ್ವಲ್ಪ ಹೊತ್ತು ಟೈಮ್ ಕೊಡ್ತೇವಿ, ನೆನಪು ಮಾಡ್ಕೋ. ಏನೇ ನಕರ ಗಿಕ್ರ ಮಾಡಕತ್ತೀಯನ ಮತ್ತೆ?
ಆತ್ ತಗೋರಿ. ನಕ್ರ ರೀ? ಹಂಗಂದ್ರೆ ಏನ್ರಿ ಅಂಕಲ್?
ಏ ಹೌದು, ನನಗಕಿ ನಕರ ಮಾಡಕತ್ತ ಅನ್ಸಕತ್ತತಿ.
ಇಲ್ರಿ ಅಂಕಲ್, ನಾನು ನಕ್ರ ಮಾಡಕತ್ತಿಲ್ರಿ. ಸುಳ್ಳು ಸುಳ್ಳು ನಾ ಯಾಕೆ ಹೇಳಿರಿ, ಇಲ್ಲಿ ಬಂದು ಸಿಕ್ಕೊಂಡೇನಿ. ನಾ ಬಡ ಬಡ ನಮ್ಮ ಅಪ್ಪಾಜಿ ಫೋನ್ ನಂಬರ್ ಹೇಳ್ಬಿಟ್ಟಿರ್ತಿದ್ದೆ, ನಮ್ಮ ಅಪ್ಪಾಜಿನ ಇಲ್ಲಿ ಕರೆಸ್ಬಿಡ್ತಿದ್ದೆ.
ಏ ಯಾಡ್ ಇಕ್ಕರ್ಸು ಅಂದ್ರ ನಂಬರ್ ತಾನಾಗ್ಲೇ ನೆನಪಾಕತಿ.
ಅಷ್ಟ ಮಾಡ್ತೇನೆ. ಹೇಳ್ತೀಯ ಇಲ್ಲ ನಂಬರ?
ಇಲ್ಲದ ರೋಡ್ ಇಲ್ಲಿ ಎಳ್ಕೊಂಬಂದಾರ ಗೌರಿನೇ.
ಸೂರ್ಯ, ವಿಜು.
ಏ ಹುಡುಗರೇ, ಯಾರ್ ನೀವ?
ನಮ್ಮ ಫ್ರೆಂಡ್ ಕರ್ಕೊಂಡ್ ಬಂದೆ, ಮತ್ತೆ ಕಿಡ್ನಾಪ್ ಮಾಡಿ ಬಂದೆ, ಮತ್ತೆ ನಮಗ ಯಾರ್ ನೀವ್ ಅಂತೀರೇ?
ಏ ಯಾವ ಹುಡುಗರು ಒಳಗ್ ಬಂದ್ಬಿಟ್ಟವಲ್ವ?
ಹಿಡ್ಕೊರ್ಲಿ ಇವ್ರನು, ಇವ್ರನು ಕಟ್ ಹಾಕೋನಂತೆ.
ನಮಗ ಹಿಡಿತೀರೆ, ನಮ್ಮನ ಕಟ್ಟಾಕ್ತೀರೆ? ವಿಜು ತಗೊಳ್ಳಿ ಅವ್ರಿಗೆ ಬಡ್ಗಿ.
ಯವ್ವ ಯಪ್ಪ ತಲಿ ಹೋತೋಪ್ಪ, ಹುಡುಗರು ಏನ್ ತಲಿ ಹೊಡೆದು ಬ್ಯಾಟ್ ತಗೊಂಡು.
ಅಯ್ಯೋ ಹೂನು ತಲಿ ಎಲ್ಲ ದಿಮ್ಮಿಡ್ದತಿ, ತಲಿ ಭಾಳ ದಿಮ್ಮಿಡ್ದತಿ. ಬ್ಯಾಟ್ ತಗೊಂಡ್ ಬೇಷಂಗ್ ಹೊಡಿತ್ ನೋಡ ಹುಡುಗ.
ಎದ್ದು ಹೊಡಿ ಹೇಳೋ ಅವ್ರನ್ನ.
ಯಾಕ ಆಗ್ವಲ್ದು, ಹೇಳಕ್ ಆಗ್ವಲ್ದು.
ಗೌರಿ ಹೋಗುನ್ ಬಾ ಬಡ ಬಡ.
ಹಾ.
ಅಯ್ಯ ಹೋಗಿ ಬಿಟ್ರಲ್ಲೋ, ಓಡಿ ಹೋದ್ರವ್ರು.
ಎದ್ದೋಗಿ ಹಿಡಿ ಹೋಗು.
ಏ ನಂಗೆ ಆಗ್ವಲ್ದುಪ್ಪ, ತಲಿ ಭಾಳ ದಿಮ್ಮಿಡ್ದತಿ, ತಲಿಗ್ ಬೇಷಂಗ್ ಹೊಡಿತಾ ಹುಡುಗ.
ನನಗೂನು ತಲಿ ಎಲ್ಲಿ ಹೊಡಿತ ಏನವ ಮರಯ.
ಏ ಗೌರಿ, ದೌಡ್ ಓಡೋಗುನ್ ಬಾ, ದೌಡ್ ಓಡೋಗುನ್ ಬಾ, ದೌಡ್ ಬಾ, ಓಡ್ ಬಾ, ಮತ್ತೆ ಹಿಡ್ಕೊಂಡು ಬಿಡ್ತಾರ ಅವ್ರು ನಿನ್ನೆ. ಗೌರಿ ಗೌರಿ, ಇವ ಈ ಹುಡುಗಿನ ಕನಸ್ ಕಾಣಕತ್ತದ ನೀವ ಬಡ್ಬಡ್ಸಕತ್ತಲ್ಲ ನಿದ್ದೆಗೆ. ಗೌರಿ ಗೌರಿ ಗೌರಿ, ಓಡೋಗುನ್ ಬಾ ಗೌರಿ, ಬಾ, ಅವ್ರ ಕಾಲ್ ಹಿಡ್ಕೊಂಡು ಬಿಡ್ತಾರ ನಿನ್ನೆ. ಗೌರಿ, ಏ ಸೂರ್ಯ ಸೂರ್ಯ, ಆ, ಆ. ಅಮ್ಮ ನಾ ಇಷ್ಟೊತ್ತನ ಕನಸ್ ಕಂಡೇನಮ್ಮ? ಹಾ ಗೌರಿ ಓಡೋಗುನ್ ಬಾ, ಗೌರಿ ಓಡೋಗುನ್ ಬಾ ಅನ್ನಕತ್ತಿಲ್ಲ ಯಾಕೆ? ಅದು ಕನಸ್ನಾಗ ಗೌರಿನ ಯಾರ ಕಿಡ್ನಾಪ್ ಮಾಡಿದ್ರಮ್ಮ. ನಾವ ನಾನು ವಿಜು ಹೋಗಿ ಅವ್ರನ್ನ ತಲೆಗೆ ಹೊಡೆದು ಗೌರಿನ ಬಿಡಿಸ್ಕೊಂಡು ಓಡ್ ಹೊಂಟಿದ್ದೀಮ್ಮ, ಮತ್ತೆ ಬೆನ್ನತ್ ಬಿಟ್ಟಿದ್ರು ಅವ್ರ ಕಾಡ್ರೆ. ಹಾ ಹೌದಾ? ಹ್ಞೂ. ಅದೆಲ್ಲ ಏನಿಲ್ಲ, ಹೇಳು ಎದ್ದು ಕೆಟಲ್ ಮಾಡಿ ತಕೊಂಡು ಬ್ರಷ್ ಮಾಡಿ ಎದ್ದು ಆ, ನಾಷ್ಟ ಮಾಡಿ ಹೇಳಪ್ಪಿ. ಹಂಗೇನಿಲ್ಲ, ಆ ಹಂಗ ಕನಸವು. ರಾತ್ರಿ ಏನಾರ ಧಾರಾವಾಹಿ ನೋಡಿ ಮಕ್ಕೊಂಡಿದ್ದೀಯಾ, ಅದ್ ಹಂಗ ಬಿದ್ದತ್ ನೋ ಕನಸು. ಹೌದಮ್ಮ? ಹಂಗಂದ್ರೆ ಗೌರಿ ಅವ್ರ ಮನೆಗೆ ಆರಾಮದಾಳಲ್ಲ ಅಮ್ಮ? ಹಾ ಆರಾಮ್ ಇರ್ತಾಳ. ಆಯ್ತು ತಗೋರ್ಮ.
ಅಕ್ಕರೆ ಅಕ್ಕರೆ,
ಹಾ ಬರ್ರಿ.
ಕರೆಂಟ್ ಮತ್ ಬಲ್ಬ್ ಏನಾಗೈತೆ ಅಂದ್ರಲ್ರಿ ಅಕ್ಕರ, ಅದಕ್ಕ ಅದನ್ನ ಸರಿ ಮಾಡಕ್ ಬಂದಿದ್ದೀರಿ.
ಹಾ ಹಾ ಇಲ್ಲಿ ಒಳಗ್ ಬರ್ರಿ, ಒಳಗ್ ಬರ್ರಿ, ಇಲ್ಲೇ ಒಳಗ್ ಬರ್ರಿ. ಯಪ್ಪ, ಇವ್ರ ಅವ್ರ ಕಾಡ್ರಿ.